ಮಲೆನಾಡಿನಲ್ಲಿ ಮಳೆಯ ಅಬ್ಬರ ಕಡಿಮೆಯಾಗಿದೆ. ಬಿಡುವು ಕೊಟ್ಟಿದ್ದ ಮಳೆರಾಯ ಮತ್ತೆ ಆರಂಭವಾಗಿದ್ದು ಮಳೆಯ ಪ್ರಮಾಣ ಸ್ವಲ್ಪ ಕಡಿಮೆಯಾಗಿದೆ. ಆದರೆ ಮಳೆಯ ಪ್ರಮಾಣ ಹೀಗೆ ಇರುತ್ತೆ ಅನ್ನೋದು ಅಸಾಧ್ಯ, ಮತ್ತೆ ಮಳೆ ಹೆಚ್ಚಾಗಲೂಬಹುದು. ಇನ್ನು ಯಾವ ಯಾವ ಮಳೆಯ ಪ್ರಮಾಣ ಎಷ್ಟಿದೆ ಅಂತ ಹೇಳಿ ನೋಡೋದಾದ್ರೆ ಮಾಸ್ತಿಕಟ್ಟೆಯಲ್ಲಿ ಐವತ್ತೊಂದು ಮಿಲಿಮೀಟರ್, ಸಾವೆಹಕ್ಲಿನಲ್ಲಿ ಮೂವತ್ತೇಳು ಮಿಲಿಮೀಟರ್, ಮಾಣಿಯಲ್ಲಿ ಮೂವತ್ತಾರು ಮಿಲಿಮೀಟರ್, ಹುಲಿಕಲ್ನಲ್ಲಿ ಮೂವತ್ತೆರಡು ಮಿಲಿಮೀಟರ್, ಚಕ್ರದಲ್ಲಿ ಹತ್ತೊಂಬತ್ತು ಮಿಲಿಮೀಟರ್ನಷ್ಟು ಮಳೆಯಾಗ್ತಾ ಇದೆ. ಕಳೆದ ಎರಡು ದಿನಗಳಿಗೆ ಹೋಲಿಸಿದಲ್ಲಿ ಮಳೆಯ ಪ್ರಮಾಣ ಕಡಿಮೆಯಾಗಿದೆ. ಮುಂಬರುವ ದಿನಗಳಲ್ಲಿ ಮತ್ತೆ ಮಳೆ ಏನಾದರೂ ಜಾಸ್ತಿಯಾಗುವಂತಹ ಸಾಧ್ಯತೆ ಇದೆ.
ಅಯ್ಯೋ, ಯಾರ್ದೋ ಹೆಲ್ಮೆಟ್
ಮಲೆನಾಡಿನಲ್ಲಿ ಮಳೆಯ ಅಬ್ಬರ ಕಡಿಮೆಯಾಗಿದೆ. ಬಿಡುವು ಕೊಟ್ಟಿದ್ದ ಮಳೆರಾಯ ಮತ್ತೆ ಆರಂಭವಾಗಿದ್ದು ಮಳೆಯ ಪ್ರಮಾಣ ಸ್ವಲ್ಪ ಮತ್ತೆ ಕಡಿಮೆಯಾಗಿದೆ. ಆದರೆ ಮಳೆಯ ಪ್ರಮಾಣ ಹೀಗೆ ಇರುತ್ತೆ ಅನ್ನೋದು ಅಸಾಧ್ಯ, ಮತ್ತೆ ಮಳೆ ಹೆಚ್ಚಾಗಲೂಬಹುದು. ಇನ್ನು ಯಾವ ಯಾವ ಭಾಗದಲ್ಲಿ ಎಷ್ಟು ಪ್ರಮಾಣದ ಮಳೆಯಾಗಿದೆ ಅಂತ ಹೇಳಿ ನೋಡೋದಾದ್ರೆ ಮಾಸ್ತಿಕಟ್ಟೆಯಲ್ಲಿ ಐವತ್ತೊಂದು ಮಿಲಿಮೀಟರ್, ಸಾವೆಹಕ್ಲಿನಲ್ಲಿ ಮೂವತ್ತೇಳು ಮಿಲಿಮೀಟರ್, ಮಾಣಿಯಲ್ಲಿ ಮೂವತ್ತಾರು ಮಿಲಿಮೀಟರ್, ಹುಲಿಕಲ್ನಲ್ಲಿ ಮೂವತ್ತೆರಡು ಮಿಲಿಮೀಟರ್, ಚಕ್ರದಲ್ಲಿ ಹತ್ತೊಂಬತ್ತು ಮಿಲಿಮೀಟರ್ನಷ್ಟು ಮಳೆಯಾಗ್ತಾ ಇದೆ. ಕಳೆದ ಎರಡು ದಿನಗಳಿಗೆ ಹೋಲಿಸಿದಲ್ಲಿ ಮಳೆಯ ಪ್ರಮಾಣ ತಗ್ಗಿದೆ. ಮುಂಬರುವ ದಿನಗಳಲ್ಲಿ ಮತ್ತೆ ಮಳೆ ಏನಾದರೂ ಜಾಸ್ತಿ ಆಗಬಹುದಾ ನೋಡಬೇಕಿದೆ.
ಹಾಕಿದ್ರು. ಡಾಂಬರ್ ಹಾಕಿದ್ರೆ ತಕ್ಷಣ ಮಳೆ ಹೊಡೆಯುತ್ತೆ. ಅವ್ರಿಗೆ ಒಳ್ಳೆ ಅನುಕೂಲ. ಡಾಂಬರ್ ಹಾಕಿದ್ರೆ ಸದ್ಯಕ್ಕೆ ಕೆಲಸ ಮಾಡ್ಬೇಕಿತ್ತು.
ಅಂತ ಅಲ್ಲೇ ಸ್ವಲ್ಪ.